ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ಇನ್ನೊಂದು ನರ್ಸರಿಗೆ ಕರ್ಕೊಂಡು ಬಂದಿದ್ದೀನಿ ನಿಮ್ಮನ್ನು. ಬನ್ನಿ ಹೋಗೋಣ, ಅಲ್ಲಿ ಯಾವ್ಯಾವ ಥರ ಗಿಡಗಳಿದೆ ನೋಡೋಣ ಬನ್ನಿ. ಈ ನರ್ಸರಿನಲ್ಲೂ ಗುಲಾಬಿ ಗಿಡ, ದಾಸವಾಳ ಗಿಡ ಮತ್ತು ಶೋ ಗಿಡಗಳೆಲ್ಲ ಇದ್ದಾವೆ. ಮತ್ತು ಚೆಂಡುವಿನ ಗಿಡ ಈ ಥರದ್ದೆಲ್ಲ ಇದೆ. ನನಗೇನೋ ಚೆಂಡುವಿನ ಗಿಡ ಏನೂ ಇಷ್ಟ ಆಗಲಿಲ್ಲ, ಬೇಡ ಅನ್ನಿಸ್ತು. ಅವು ಎಲ್ಲ ಒಂಥರ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಬೇಡ ಅಂತ ಅವು ತಗೊಳ್ಳಿಲ್ಲ. ಇನ್ನು ರೋಸ್ ಗಿಡಗಳೆಲ್ಲ ಇದ್ದಾವೆ ನನ್ನ ಗಾರ್ಡನಲ್ಲಿ. ಮೊನ್ನೆ ಹೋದ ಸತಿ ಹೋದಾಗೆಲ್ಲ ತಗೊಬಂದಿದ್ದೀನಲ್ಲ, ಹಂಗಾಗಿ ಅದೆಲ್ಲ ಏನು ಬೇಡ ಅಂತ ಅಂದ್ಬಿಟ್ಟು ನನಗೆ ಸೇವಂತಿಗೆ ಹೂವಿಂದು ಕಲೆಕ್ಷನ್ ಆಗಿರಲಿಲ್ಲ ಅಷ್ಟಾಗಿ. ಅದು ಇನ್ನೊಂದು ನರ್ಸರಿನಲ್ಲಿ ಹೋಗಿದ್ನಲ್ಲ, ಅಲ್ಲೆಲ್ಲ ಸೋಲ್ಡ್ ಔಟ್ ಆಗಿತ್ತು ಅಂತ ಹೇಳಿದ್ರಲ್ಲ, ಹಾಗಾಗಿ ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ನಾನು ಇನ್ನೊಂದು ನರ್ಸರಿಗೆ ಬಂದಿದ್ದೀನಿ. ನೋಡಿ, ಅಲ್ಲಿ ಸೇವಂತಿಗೆ ಗಿಡ ನೋಡ್ತಾ ಇದ್ದೀನಿ. ಅಂದರೆ ಚೆನ್ನಾಗಿತ್ತು, ಜಾಸ್ತಿ ಕಲ್ಲರ್ ಏನು ಇರಲಿಲ್ಲ. ಅಲ್ಲಿ ನನ್ನ ಗಾರ್ಡನಲ್ಲಿ ಇರೋ ಕಲ್ಲರೇ ಇತ್ತು. ಹಾಗಾಗಿ ನಾನು ಬೇಡ ಅಂತ ಅಂದ್ಬಿಟ್ಟು ಸುಮಾರು ಹೊತ್ತು ನೋಡಿದೆ ಅಲ್ಲಿ. ಅಂದರೆ ಸಸಿಗಳು ಬಂದಿದೆಯಾ ಹೆಂಗೆ ಏನು ಅಂತ ಎಲ್ಲ ನೋಡಬೇಕಲ್ಲ, ಅದಕ್ಕೆ ನಾನು ನೋಡ್ತಾ ಇದ್ದೆ. ನಮ್ಮ ಯಜಮಾನ್ರು ನೋಡಿ ಅಲ್ಲಿ ನಿಂತಿದ್ದಾರೆ. ಕಾವಿಂಗ್ ನಾನು ಆ ಕಲರ್ ಬೇಕಾ ಈ ಕಲರ್ ಬೇಕಾ ಯಾವ್ದು ತಗೊಳ್ಳೋದು ಅಂತ ಕೇಳ್ತಾ ಇದ್ದೆ. ಅಲ್ಲಿ ಅದು ನರ್ಸರಿಯವರು ಅಲ್ಲಿ ಕೆಲಸ ಮಾಡೋರು ಇರ್ತಾರಲ್ಲ, ಅವರು ಬಂದು ನಮಗೆ ಹೇಳ್ತಾಯಿದ್ರು. ಅಂದರೆ ರೇಟು ಪರವಾಗಿಲ್ಲ, 30 ರೂಪಾಯಿ. 30 ರೂಪಾಯಿ ಏನು ಬರುತ್ತೆ ಹೇಳಿ. ಹಂಗಾಗಿ ಇದು ದೊಡ್ಡಾಲದ ಮರ ನರ್ಸರಿ. ಮತ್ತು ಎಲ್ಲಿ ಅಂತ ಕೇಳಬೇಡಿ, ಅದು ಅಡ್ರೆಸ್ ಹಾಕಿರ್ತೀವಿ, ನೀವು ಚೆಕ್ ಮಾಡೋದಿಲ್ಲ. ವಿಡಿಯೋದಲ್ಲಿ ನಾನು ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಹಾಕಿರ್ತೀನಿ, ಚೆಕ್ ಮಾಡಿ ನಿಮಗೆ ಸಿಗುತ್ತೆ. ಮತ್ತು ಅಡ್ರೆಸ್ ಎಲ್ಲಿ, ಲೊಕೇಶನ್ ಕಳಿಸಿ ಅಂತೆಲ್ಲ ಕಮೆಂಟ್ ಮಾಡ್ತೀರಾ ಅಲ್ಲ. ನೀವು ಕೇಳೋದ್ರಲ್ಲೇನು ತಪ್ಪಿಲ್ಲ, ನೀವು ಕೇಳೋದಕ್ಕೆ ನಾನು ಹೇಳೋಕ್ಕೆ ಅಂತಲೇ ನಾನು ಇರೋದಲ್ವಾ. ನಾನು ನರ್ಸರಿಗಳದ್ದು ವೀಡಿಯೋ ಮಾಡಿದ ತಕ್ಷಣವೇ ನಾನು ಅದ್ರಲ್ಲಿ ಹಾಕಿರ್ತೀನಿ, ಅಡ್ರೆಸ್ಸು, ಫೋನ್ ನಂಬರು ಎಲ್ಲ ಹಾಕಿರ್ತೀನಿ, ಚೆಕ್ ಮಾಡಿ ನಿಮಗೆ ಸಿಗುತ್ತೆ. ಇದು ದೊಡ್ಡಾಲದ ಮರನೇ. ಆ ದೊಡ್ಡಾಲದ ಮರದಲ್ಲಿ ಫುಲ್ಲು ನರ್ಸರಿಗಳೇ ಇದ್ದಾವೆ. ಒಂದು ದಿನ ಆದ್ರೂ ಅಲ್ಲಿರೋ ನರ್ಸರಿಗಳನ್ನ ನಾವು ವಿಸಿಟ್ ಮಾಡೋಕ್ಕಾಗೋದೇ ಇಲ್ಲ, ಅಷ್ಟು ನರ್ಸರಿಗಳಿದ್ದಾವೆ. ನೀವು ಹುಡುಕಿ ನಿಮಗೆ ಯಾವ್ಯಾವ ಥರ ಗಿಡಗಳು ಬೇಕು ನೋಡಿ. ಅಲ್ಲಿ ಫುಲ್ಲು ಅಂದರೆ ರೋಡ್ ಸೈಡಲ್ಲಿ ಫುಲ್ಲು ನರ್ಸರಿಗಳೇ ಇರೋದು. ನೋಡಿ, ನಾನಿವಾಗ ಒಂದು 3 ಸೇವಂತಿಗೆ ಗಿಡನ ಕಲೆಕ್ಷನ್ ಮಾಡ್ಕೊಂಡ್ವಿ. ಅಂದರೆ ಚೆನ್ನಾಗಿದೆ ಕಲ್ಲರು ಇದು. 30 ರೂಪಾಯಿ ಹೇಳಿದ್ರು, ಹಾಗಾಗಿ ನಾವು 30 ರೂಪಾಯಿ ತೊಗೊಂಡ್ವಿ. ಅಂದರೆ 3 ಗಿಡ ತಗೊಂಡಿದ್ದೀನಿ ನಾನು, ಕಲರ್ ಕಲರ್ದು ಚೆನ್ನಾಗಿದೆ ಸೇವಂತಿಗೆ ಗಿಡ. ಅಂದರೆ ಮೊನ್ನೆ ನಾನು ಲಾಲ್ಬಾಗ್ ಹೋಗಿದ್ನಲ್ಲ, ಅಲ್ಲಿ ರೇಟ್ಗೂ ಇಲ್ಲಿ ರೇಟ್ಗೂ ನನಗಂತೂ ತುಂಬ ಖುಷಿ ಆಯಿತು. 150 ರೂಪಾಯಿ ಹೇಳಿದ್ರು ಅಲ್ಲಿ ಸೇವಂತಿಗೆಗೆ. ಅದೇ ಇಲ್ಲಿ ನೋಡಿ 30 ರೂಪಾಯಿ, ಎಷ್ಟು ಕಡಿಮೆ ಅಲ್ವಾ? ಒಂದೊಂದು ಕಡೆ ಒಂದೊಂದು ಥರ ರೇಟ್ ಇರುತ್ತೆ. ಆವಾಗ ನಾವು ನೋಡಿ ತಗೋಬೇಕು ಈ ಥರ. ಅಂದರೆ ನಮಗೆ ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ನೋಡಿ ತಗೋಬೇಕು. ಮತ್ತು ನಾವು ಸೇವಂತಿಗೆ ಗಿಡ ಪರ್ಚೇಸ್ ಮಾಡಬೇಕಾದ್ರೆ ಅದರಲ್ಲಿ ಸಸಿಗಳು ಬಂದಿದೆಯಾ ಪಕ್ಕದಲ್ಲಿ, ಹೆಂಗೆ ಏನು ಅಂತ ನೋಡಿ ಚೆಕ್ ಮಾಡಿನೇ ತಗೋಬೇಕು. ಯಾಕೆಂದರೆ ಒಂದೇ ಒಂದು ಸಸಿ ಇರೋ ಅಂಥದ್ದನ್ನು ನಾವು ತರಬಾರ್ದು. ನಾನು ನರ್ಸರಿನಲ್ಲಿ ತಗೊಂಡಾಗಲೇ ನಿಮಗೆ ತೋರಿಸಿರ್ತೀನಿ, ನೋಡಿ ಇದ್ರಲ್ಲಿ ಸಸಿ ಬಂದಿದೆ ಅಂತವು. ನಾನಲ್ಲಿ ಚೆಕ್ ಮಾಡ್ತೀನಿ, ಸುಮಾರು ಹೊತ್ತಾದರೂ ಪರವಾಗಿಲ್ಲ ಅಂದ್ಬಿಟ್ಟು ಅಲ್ಲಿ ಹುಡುಕಿನೇ ತಗೊಳ್ಳೋ ಅಂಥದ್ದು ನಾನು. ಈ ದೊಡ್ಡಾಲದ ಮರದಲ್ಲಿ ನರ್ಸರಿಗಳೆಲ್ಲ ಭಾನುವಾರ ದಿನ 2 ಗಂಟೆ ಮಾತ್ರ ತನಕ ಇರುತ್ತೆ ಅಷ್ಟೇ. ನೀವು ಭಾನುವಾರ ಟೈಮ್ ಬರೋದಾದರೆ ನೀವು ಬೆಳಗ್ಗೆನೇ ಬನ್ನಿ. 2 ಗಂಟೆ ಮೇಲೆ ನಿಮಗೆ ಯಾವ ನರ್ಸರಿಗಳು ಓಪನ್ ಇರೋದಿಲ್ಲ, ಎಲ್ಲ ಕ್ಲೋಸ್ ಆಗಿರುತ್ತೆ. ಸಂಡೇ ಬಿಟ್ಟು ನೀವು ಬೇರೆ ದಿನ ಬಂದರೆ ಫುಲ್ ಡೇವರೆಗೂ ಇರುತ್ತೆ. ಸಂಡೇ ಮಾತ್ರ 2 ಗಂಟೆವರೆಗೂ ಇರುತ್ತೆ ಅಷ್ಟೇ ನರ್ಸರಿಗಳು. 2 ಗಂಟೆ ಮೇಲೆ ಕ್ಲೋಸ್ ಆಗುತ್ತೆ. ನೋಡಿ, ಸೇವಂತಿಗೆ ಗಿಡ ಎಲ್ಲ ತಗೊಂಡಿದ್ದಾಯಿತು. ಇವಾಗ ಮನೆಗೆ ಹೊರಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.